ಊಟ ತಗೊಂಡೋಗ್ಬೇಡಪ್ಪ, ತುಂಬ ಹೊಟ್ಟೆ ಹಸಿತೆ.
ಏನು ಹೊಟ್ಟೆ ಹಸಿಯುತ್ತಾ? ದಿನಕ್ಕೆ ಮೂರೊತ್ತು ಚೆನ್ನಾಗಿ ನಿನ್ ಮಗಳು ತಿನ್ನಕ್ ಆಗ್ತಿದ್ದಾಳೆ. ನಾನು ಎರಡೊತ್ತು ಊಟ ಕೊಡ್ದಿರಾನೆ ನೀನ್ ಇಷ್ಟು ಗಟ್ಟಿಗಿದ್ಯಾ? ರಾತ್ರಿ ನಿನ್ ಮಗಳು ಬಂದು ಕೊಡ್ತಾಳೆ, ಚೆನ್ನಾಗಿ ತಿನ್ನು. ಈ ವಯಸ್ಸಲ್ಲಿ ಒಂದೊತ್ತು ತಿನ್ನೋದೇ ಹೆಚ್ಚು, ನೀನ್ ನೋಡಿದ್ರೆ ಮೂರೊತ್ತು ತಿನ್ಕೊಂಡಿದ್ಯಾ. ಹಿಂಗಾದ್ರೆ ನೀನ್ ಸದ್ಯಕ್ಕಂತೂ ಹೋಗಲ್ಲ.
ಬೇಡಪ್ಪ, ಹಂಗೆ ಮಾಡಬೇಡಪ್ಪ. ನೀನು ಹಿಂಗೆ ದಿನ ಅನ್ನ ಚೆಲ್ತಿದ್ರೆ ನಾನು ನನ್ನ ಮಗಳಿಗೆ ಹೇಳ್ತೀನಿ, ಈ ಮುದುಕಿ ಮೇಲೆ ಯಾಕಪ್ಪ ನಿಂಗಷ್ಟು ದ್ವೇಷ.
ನಿನ್ ಮಗಳಿಗೆ ಏನಾರ ಗೊತ್ತಾಗ್ಬೇಕು ಆಗಿರೋದ್ ನಿನಗೆ. ಥೂ, ಯಾವಾಗ ಹೋಗ್ತೀಯೋ ನೀನು? ನೀನಿರೋವರೆಗೂ ನಮ್ಮಿಬ್ಬರಿಗೂ ನೆಮ್ಮದಿನೇ ಇಲ್ದಂಗೆ ಆಗೋಗಿದೆ.
ಅಮ್ಮ, ಅಮ್ಮ.
ಬಂದಮ್ಮ.
ಹೆಂಗಿದ್ಯಾ ಅಮ್ಮ? ಊಟ ಮಾಡ್ದಾ?
ಹ್ಞೂಮ್ಮ, ಮಾಡಿದೆ. ಒಂಚೂರು ಬೇಗ ಊಟ ಕೊಡಮ್ಮ, ಯಾಕೋ ಇತ್ತೀಚೆಗೆ ತುಂಬ ಹೊಟ್ಟೆ ಹಸಿತಾ ಇದೆ.
ಅಷ್ಟೇನಾ? ಬೇಗ ಮಾಡ್ತೀನಮ್ಮ.
ನನ್ನಿಂದ ನಿನಗೆಷ್ಟು ಕಷ್ಟ ಅಲ್ವಮ್ಮ? ನನ್ನಿಂದ ನೀನು ನಿನ್ನ ಗಂಡ ಕಿತ್ತಾಡಬೇಡ್ರಿ.
ಯಾಕಮ್ಮ ಈ ಥರ ಎಲ್ಲ ಮಾತಾಡ್ತಿದ್ಯಾ? ಆ ಥರ ಏನೂ ಇಲ್ಲ, ನಾವು ಚೆನ್ನಾಗೇ ಇದ್ದೀವಿ.
ಏನೋ ಇಷ್ಟು ವಯಸ್ಸಾದರೂ ಪರಮಾತ್ಮ ಇನ್ನೂ ಕರ್ಕೊಳ್ಳೋ ಇಚ್ಛೆ ಮಾಡ್ತಿಲ್ಲ. ನನ್ನಿಂದ ನೀವೆಲ್ಲ ಕಷ್ಟಪಡ್ತಿದ್ದೀರ.
ಅಮ್ಮ, ಹಂಗೆಲ್ಲ ಮಾತಾಡ್ಬೇಡ ಅಮ್ಮ, ನೀನ್ ರೆಸ್ಟ್ ಮಾಡು. ಅಭಿ, ಅಮ್ಮ ಯಾಕೋ ಒಂಥರ ಮಾತಾಡ್ತಿದಾರಲ್ಲ, ಏನಾಯ್ತು?
ಹೌದಾ? ಏನಿಲ್ವಲ್ಲ, ಚೆನ್ನಾಗೇ ಇದ್ರಲ್ಲ ಮಧ್ಯಾಹ್ನ.
ಹೌದಾ, ಸರಿ. ಅಭಿ, ಏನ್ ಮಾಡ್ತಿದ್ಯಾ?
ಏನು ಎಷ್ಟು ಬೇಗ ಬಂದೆ?
ಅಮ್ಮನ ಊಟ ಯಾಕೆ ಬಿಸಾಕ್ತಾ ಇದ್ಯಾ? ಪ್ರತಿದಿನ ಅಮ್ಮನ ಊಟ ಹೀಗ್ ಬಿಸಾಕ್ತಾ ಇದ್ದೀರಾ? ಪ್ರತಿದಿನ ಅಮ್ಮ ಹೊಟ್ಟೆ ಹಸುವು ಹೊಟ್ಟೆ ಹಸುವು ಅಂತಿದ್ರು, ನನ್ಗೆ ಅರ್ಥನೇ ಆಗ್ತಿರ್ಲಿಲ್ಲ. ಅಷ್ಟು ಊಟ ಮಾಡ್ಕೊಟ್ರು ಯಾಕೆ ಹಂಗ ಅಂತಿದ್ರು ಅಂತ. ವಯಸ್ಸಾದವ್ರ ಜೊತೆ ಹಿಂಗ ನಡ್ಕೊಳ್ಳೋದು? ನಮ್ಮ ಅಮ್ಮನ ಜಾಗದಲ್ಲಿ ನಿಮ್ಮಮ್ಮ ಇದ್ರೆ ಹಿಂಗೆ ನಡ್ಕೊಂತಿದ್ರಾ? ಛೀ, ನೀವ್ ಈ ತರ ಮಾಡ್ತೀರಾ ಅಂತ ಅನ್ಕೊಂಡಿರ್ಲಿಲ್ಲ. ಅತ್ತೆ ಅಮ್ಮನ್ ಸಮಾನ ಅಭಿ.
ಛ, ಎಂಥ ಕೆಲಸ ಆಗೋಯ್ತು ನನ್ನಿಂದ. ಇಷ್ಟು ಕೆಳಮಟ್ಟಕ್ಕೆ ಇಳಿದ್ಬಿಟ್ನಾ ನಾನು? ಸಾರಿ, ತಪ್ಪಾಯ್ತು. ನಾವೆಲ್ಲೂ ಹೋಗಿ ಬರಕ್ ಆಗ್ತಿರ್ಲಿಲ್ವಲ್ಲ, ಇವರಿಂದಾನೇ ಎಷ್ಟೊಂದು ತೊಂದರೆ ಆಗ್ತಿದೆ ಅಂತ ನಾನು ಹೀಗೆ ಮಾಡಿದೆ. ದಯವಿಟ್ಟು ನನಗೆ ಕ್ಷಮಿಸ್ಬಿಡು. ಇನ್ಮೇಲೆ ನಮ್ಮ ತಾಯಿ ಥರನೇ ಅವ್ರನ್ನೂ ನೋಡ್ಕೋತೀನಿ.
ಅಮ್ಮ ನಿಮ್ನ ಅಳಿಯ ಅಲ್ಲ, ಮಗ ಮಗ ಅಂತ ಇದ್ರು. ಅಂತವ್ರಿಗೆ ಹೆಂಗಾದ್ರೂ ಮನ್ಸ್ ಬಂತು ನಿಮ್ಗೆ ಈ ತರ ಮಾಡಕ್ಕೆ. ಇನ್ಮೇಲೆ ಈ ತಪ್ಪು ಮಾಡ್ಬೇಡಿ.